ನಮಸ್ಕಾರ ಎಲ್ಲ ಮಲ್ನಾಡ್ ಪ್ರೇಮಿಗಳಿಗೆ, ಎಲ್ಲರಿಗೂ ವೆಸ್ಟರ್ನ್ಸಿನ ಫಸ್ಟ್ ಸ್ಟ್ರೀಟ್ ವ್ಲಾಗಿಗೆ ಸ್ವಾಗತ. ಇವತ್ತು ನಾವು ಹೋಗ್ತಿರೋದು ಸ್ಟ್ರೀಟ್ ಬಂದುಬಿಟ್ಟು ಆ ಸ್ಟ್ರೀಟಿಗೆ ಹೋದ್ಮೇಲೆ ಹೇಳ್ತೀನಿ, ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ಕೀಪ್ ಸಪೋರ್ಟಿಂಗ್. ಈ ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತೀನಿ ಅನ್ನೋದು ನನ್ನ ದೇವರಾಣೆ ಗೊತ್ತಿಲ್ಲ, ಯಾಕಂದರೆ ಫಸ್ಟ್ ವ್ಲಾಗ್ ಈ ಥರ ರೋಡಲ್ಲಿ ಹೋಗಿ ಮಾತಾಡ್ಬೇಕಾದ್ರೆ ಹಿಂದ್ಗಡೆ ಹಿಂದ್ಗಡೆ ಜನ ಬಂದುಬಿಟ್ರೆ ಅಂತ ಏನ ಮ್ಯೂಟ್ ಅಂತೀರಾ, ಮ್ಯೂಟ್ ಎರಡೇ ತಪ್ಪು ತಿಳ್ಕೊತೀರಿ, ಫುಲ್ ಭಯ ಆಗೋಗ್ಬಿಡುತ್ತೆ. ಸೊ ಕರ್ನಾಟಕದ ಫೇಮಸ್ ಕ್ಯಾಲೆಂಡರ್ ಅಂತ ಬೆಂಗಳೂರು ಮುದ್ರಾಲಯ, ಸ್ಪೆಲ್ ಮಾಡೋಕ್ಕೆ ಬಂದಿಲ್ಲ, ಬೀಪ್ ಹಾಕಿದ್ದೀನಿ. ಆ ಕ್ಯಾಲೆಂಡರಲ್ಲಿ ಇಲ್ಲಿ ನಡೆಯುವಂಥ ಜಾತ್ರೆ ಯಾವುದು ಅಂತ ಹಾಕಿದ್ದಾರೆ. ಅಷ್ಟೊಂದು ದೊಡ್ಡ ಫೇಮಸ್ ಮತ್ತು ಇಲ್ಲಿಗೆ ಒಂದು ತುಂಬ ದೊಡ್ಡ ಚರಿತ್ರೆನೇ ಇದೆ. ಬನ್ನಿ ಅದ್ರ ಬಗ್ಗೆ ಆದಷ್ಟು ತಿಳ್ಕೊಳ್ಳೋಕೆ ಟ್ರೈ ಮಾಡೋಣ. ಬಟ್ ಎಲ್ಲೂ ಕೂಡ ಪರ್ಮಿಷನ್ ಸಿಕ್ಕಿಲ್ಲ ದೇವಸ್ಥಾನಗಳಲ್ಲಿ. ಬನ್ನಿ ನೋಡೋಣ ಏನಾಗುತ್ತೆ ಅಂತ. ನಾವಿವತ್ತು ಇದ್ದೀವಿ ತೀರ್ಥಹಳ್ಳಿಯ ರಥಬೀದಿ ಸ್ಟ್ರೀಟಲ್ಲಿ. ತೀರ್ಥಹಳ್ಳಿ ರಥಬೀದಿ ಸ್ಟ್ರೀಟ್, ಈ ಸ್ಟ್ರೀಟ್ ರಥ ಬೀದಿ, ರಥ ಬೀದಿ ಅಂದ್ರೆ ಗೊತ್ತಾಗುತ್ತೆ ಈ ಸ್ಟ್ರೀಟ್ ಯಾಕೆ ಫೇಮಸ್ ಅಂತ ಹೇಳಿ. ಸೊ ಸ್ಟ್ರೀಟ್ ಗೊತ್ತಾಯಿತು. ರಥಕ್ಕೆ ಇಂಗ್ಲೀಷಲ್ಲಿ ಏನಂತಾರೆ ಈಗ ಗೂಗಲಲ್ಲಿ ನೋಡ್ಕೊಂಡು ಬಂದಿದ್ದೆ, ಮರ್ತೋಗ್ಬಿಟ್ಟಿದೆ ರಥಕ್ಕೆ ಏನಂತಾರಂತ. ಯಾರ್ಯಾರಿಗೂ ಯಾರ್ಯಾರು ಗೊತ್ತಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೇಳಿರ್ತೀನಿ ಲಿಂಕಲ್ಲಿ, ಅದ್ರ ಫಾರ್ಮಲ್ಲಿ ಫಿಲಪ್ ಮಾಡಿ ಇಂಗ್ಲೀಷಲ್ಲಿ ರಥಕ್ಕೆ ಏನಂತಾರಂತ ಹಾಕಿ. ಈ ಜಾಗ ಬಂದುಬಿಟ್ಟು ತೀರ್ಥಹಳ್ಳಿ ಗಾಂಧಿ ಸ್ಕ್ವೇರಿಂದ ತುಂಗಾ ನದಿಗೆ ಹೋಗುವಂಥ ದಾರಿಯಲ್ಲಿದೆ. ಸೊ ನೀವು ಈ ಸ್ಟ್ರೀಟನ್ನು ಈ ಸ್ಟ್ರೀಟನ್ನು ಈಗ ನೋಡಿಕೊಂಡ್ರೆ ಫುಲ್ಲು ಖಾಲಿ ಖಾಲಿಯಾಗಿ ಕಾಣ್ತಿದೆ. ಬಟ್ ಡಿಸೆಂಬರ್ ಆ್ಯಂಡ್ ಜನವರಿ ಟೈಮಲ್ಲಿ ಈ ಸ್ಟ್ರೀಟು ಫುಲ್ಲಾಗಿ ರಾರಾಜಿಸ್ತಾ ಇರುತ್ತೆ. Because ನಿಮ್ಮ ತೀರ್ಥಹಳ್ಳಿಯಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ತಾಲೂಕಿನ ಒಂದು ಫೇಮಸ್ ಜಾತ್ರೆ ನಡೆಯುತ್ತೆ ಎಳಮಾಸೆ ಅಂತ. ಆ ಟೈಮಲ್ಲಿ ಬಂದರೆ ಈ ಸ್ಟ್ರೀಟು ಫುಲ್ ಗ್ರ್ಯಾಂಡಾಗಿ ಆಗಿರುತ್ತೆ. ಸೊ ಈ ಸ್ಟ್ರೀಟಲ್ಲಿ ಹೋಗ್ಬೇಕಾದ್ರೆ ಫಸ್ಟ್ ಸಿಗುವಂಥ ದೇವಸ್ಥಾನ ಶ್ರೀ ತಿರುಮಲ ವೆಂಕಟರಮಣ ದೇವಸ್ಥಾನ. ಹಾಗೆ ಈ ಸ್ಟ್ರೀಟ್ ಎಂಡಿಂಗಲ್ಲೂ ಮತ್ತೊಂದು ದೇವಸ್ಥಾನ ಸಿಗುತ್ತೆ, ಶ್ರೀ ಲಕ್ಷ್ಮೀ ವೆಂಕಟರಮಣ ಅಂತ ಹೇಳಿ. ಸೊ ಇಲ್ಲಿಗೆ ಹೋಗಿ ಫಸ್ಟಿಗೆ ಒಂದು ಟೈಮ್ ವಿಸಿಟ್ ಮಾಡಿದ್ದೆ.
ಫಸ್ಟ್ ದೇವಸ್ಥಾನ ಕಂಪ್ಲೀಟ್ ಮಾಡಿ ಹೊರಗೆ ಬಂದಿದ್ದೀವಿ. ಈ ದೇವರ ಒಂದು ಕರೆಕ್ಟಾಗೆಲ್ಲ ನೋಡಿದ್ದೀರಿ, ಚೆನ್ನಾಗಿ ತೋರಿಸಿದ್ದೀನಿ ಅಂತ ಒಂದು ವಿಶ್ವಾಸದಲ್ಲಿ ಇದ್ದೀನಿ. ಬಟ್ ಹೇಗೆ ತೋರಿಸಿದ್ದೀನೋ ಗೊತ್ತಿಲ್ಲ. ಈಗ ಎಳಮಾಸೆ ಬಗ್ಗೆ ಹೇಳ್ತಿದ್ದೆ. ಎಳಮಾಸೆ ಬಗ್ಗೆ ನಾವು ಹೇಳಲೇಬೇಕು. ನಾವು ಚಿಕ್ಕಕ್ಕಿರ್ಬೇಕಾದ್ರೆ ಬರ್ತಿದ್ದಿದ್ದೆ ಜಾತ್ರೆಗೆ ಟಾಯ್ಸ್ ತಗೊಳ್ಳೋಕ್ಕೆ. ನೀವು ಕೂಡ ಅದಕ್ಕೆ ಬರ್ತಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆ ಕಾಫಿ ಸ್ಮೆಲ್ ಬರ್ತಾಯಿದೆ. ಇಲ್ಲಿ ಕಾಫಿ ಮಾಡ್ತಾಯಿದ್ದಾರೆ ಯಜಮಾನ್ರು, ಕಾಣ್ಬೋದು. ಈ ಕಾಫಿ ಸ್ಮೆಲ್ ಬೆಳ ಬೆಳಗ್ಗೆ ಬಂದುಬಿಟ್ರೆ ಕುಡಿಬೇಕನ್ಸುತ್ತೆ. ಬಟ್ ಇಲ್ಲೆಲ್ಲೂ ಹೋಟೆಲ್ ಕಾಣ್ತಿಲ್ಲ, ನೋಡೋಣ ಬನ್ನಿ. ಏನಂದರೆ ಈ ಎಳಮಾಸೆ ಟೈಮಲ್ಲಿ ನಾ ಈಗ ಎಷ್ಟು ದೊಡ್ಡವರಾಗಿರ್ಬೋದು, ದೊಡ್ಡವರಾಗಿರೋ ಕೂಡ ಜಾತ್ರೆ ಬಂದರೆ ಏನು ಬರೀ ಟಾಯ್ಸೇ ಇರುತ್ತೆ. ಸೊ ಈ ಟಾಯ್ಸಿಗೋಸ್ಕರನೇ ಮ್ಯಾಕ್ಸಿಮಮ್ ಬರ್ ಬರ್ತೀವಿ. ಜಾತ್ರೆಲಿ ಏನೂ ಇರೋಲ್ಲ, ಇದೊಂದು ಒಂದು ಮುಕ್ಕಾಲು ಕಿಲೋಮೀಟ್ರ್ ಜಾಗದಲ್ಲಿ ಜಾತ್ರೆ ನಡೆಯೋದು. ಬಟ್ ಈ ಮುಕ್ಕಾಲು ಕಿಲೋಮೀಟ್ರ್ ಜಾಗದಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಒಂದು ನೂರಿಂದ ನೂರ ಇಪ್ಪತ್ತು ರೌಂಡ್ ತನಕ ಹೊಡೆಯೋರು ಇದ್ದೇವೆ. ಹಾಗೆ ಸಿವಿಲ್ ಪೊಲೀಸ್ಗಳ ಜೊತೆ ಹೊಡೆತ ತಿನ್ನೋರು ಇದ್ದಾರೆ. ಈಗ ಇದು ನೆಕ್ಸ್ಟ್ ಬರ್ತಿರೋದು ಈ ಸ್ಟ್ರೀಟಲ್ಲಿ ಬಂದುಬಿಟ್ಟು ಶ್ರೀ ರಾಘವೇಂದ್ರ ದೇವಸ್ಥಾನ. ಸೊ ಇಷ್ಟ ತನಕ ಎಳಮಾಸೆ ಬಗ್ಗೆ ಹೇಳಿದೆ. ಬಟ್ ಈ ಎಳಮಾಸೆ ಇಲ್ಲಿಯ ಯಾವ ದೇವರಿಗೆ ನಡೆಯುವಂಥ ಜಾತ್ರೆ, ಅದು ಯಾವ ದೇವರಿಗೆ ನಡೆಯುವಂಥ ರಥೋತ್ಸವ ಅಂತ ಅದ್ರ ಬಗ್ಗೆ ಹೇಳಿಲ್ಲ. ಲಾಸ್ಟಿಗೆ ನಾವು ಅದೇ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ನೋಡೋಣ ಅಲ್ಲಿ ಯಾವ ದೇವಸ್ಥಾನ ಇದೆ, ಅಲ್ಲಿ ಯಾವ ದೇವರಿದೆ ಮತ್ತು ರಥೋತ್ಸವ ನಡೆಯುತ್ತಂದರೆ ಅದಕ್ಕೊಂದು ಭಾರಿ ಹಿಂದಿನ ಚರಿತ್ರೆ ಚರಿತ್ರೆ ಇರಲೇಬೇಕು. ಬನ್ನಿ ಅಲ್ಲಿ ಹೋಗಿ ಕೇಳೋಣ. ಇಷ್ಟೊತ್ತಿಗೆ ಓಪನ್ ಆಗಿರುತ್ತೋ ಇಲ್ಲೋ ಗೊತ್ತಿಲ್ಲ, ಇನ್ನೂ ಒಂದು ಏಯ್ಟ್ ಫಿಫ್ಟೀನ್ ಆಗಿದೆ ಟೈಮು. ಹೋಗಿ ಕೇಳೋಣ. ಮತ್ತು ಈ ಜಾಗ ಎಲ್ಲ ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಫುಲ್ಲು ನೀವು ಫುಲ್ ಜಾತ್ರೆ ಟೈಮಲ್ಲಿ ಫುಲ್ ಅಂಗಡಿ ಎಲ್ಲ ತುಂಬಿಕೊಂಡಿರುತ್ತೆ. ಯೂಶ್ವಲಿ ಎಲ್ಲ ಕಡೆ ತುಂಬಿಕೊಂಡಿರುತ್ತೆ, ಬಟ್ ಇದು ಸ್ವಲ್ಪ ಜಾಸ್ತಿ ಇರುತ್ತೆ, ಯಾಕಂದರೆ ಈ ತಾಲೂಕಿನ ಒಂದು ದೊಡ್ಡ ಜಾತ್ರೆ ಅಂತಲೇ ಹೇಳ್ಬೋದು. ಆಗಲೇ ನಿಮ್ಗೆ ಹೇಳಿದ್ದೆ ಪ್ರೀವಿಯಸ್ಲಿ, ಈ ಸ್ಟ್ರೀಟಲ್ಲಿ ಮತ್ತೊಂದು ಶ್ರೀ ವೆಂಕಟರಮಣ ದೇವಸ್ಥಾನ ಇದೆ ಅಂತ ಹೇಳಿ. ಆ ದೇವಸ್ಥಾನದ ಹತ್ತಿರ ಬಂದಿದ್ದೀವಿ. ಬಾಗಿಲು ಹಾಕಿದೆ, ಪರವಾಗಿಲ್ಲ, ಹೊರಗಡೆಯಿಂದನೇ ತೋರಿಸ್ತೀನಿ, ಒಂದು ಸತ ನೋಡ್ಕೊಂಡ್ಬಿಡಿ. ಯಾಕೋ ಇವತ್ತು ದಿನನೇ ಸರಿ ಇಲ್ಲಪ್ಪ, ಎಲ್ಲಿ ಹೋದರೂ ಯಾರೂ ಪರ್ಮಿಷನ್ನೇ ಕೊಡ್ತಿಲ್ಲ. ನೋಡೋಣ ಏನಾಗುತ್ತೆ. ದೇವಸ್ಥಾನದಲ್ಲಿ ಯೂಶ್ವಲಿ ಪರ್ಮಿಷನ್ ಕೊಡೋದಲ್ಲ, ಕೊಡೋದಿಲ್ಲ, ನೋಡೋಣ. ಆ ದೇವಸ್ಥಾನ ನೋಡ್ಕೊಳ್ಳಿ, ಫುಲ್ಲು ಹಳೇದೇ ಅನಿಸುತ್ತೆ ಭಾರಿ, ಯಾಕಂದರೆ ಬಂಡೆ ಮೇಲೆಲ್ಲ ಕಟ್ಟಿದ್ದಾರೆ. ಅವ್ರು ಅವ್ರು ಹೇಳಿದ್ರು ಫಸ್ಟ್ ದೇವಸ್ಥಾನ ಬಂದುಬಿಟ್ಟು ಅದು ಒಂದು ಸಮಾಜ, ಅಂದರೆ ಒಂದು ಪ್ರೈವೇಟ್ ಕಮಿಟಿಯಿಂದ ಮಾಡ್ಕೊಂಡಿರೋ ಅಂಥದ್ದು. ಇದು ಬಂದ್ಬಿಟ್ಟು ಗೌರ್ಮೆಂಟಿನ ಮುಜರಾಯಿ ಅಂಡರಲ್ಲಿ ಬರೋಂಥ ದೇವಸ್ಥಾನ ಅಂತಿದು. ಫೈನಲಿ ತೀರ್ಥಹಳ್ಳಿಯ ಶ್ರೀ ರಾಮೇಶ್ವರ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಈ ದೇವಸ್ಥಾನ ಈಗ ಒಂದು ಫೋರ್ ಫೈವ್ ಇಯರ್ಸ್ ಬ್ಯಾಕ್ ಜೀರ್ಣೋದ್ಧಾರ ಆಗಿ ಹೊಸದಾಗೆಲ್ಲ ಬಿಲ್ಡಿಂಗ್ ಮಾಡಿ.
ರಾಮೇಶ್ವರ ದೇವಸ್ಥಾನ ಬಂದ್ಬಿಟ್ಟು ತುಂಗಾ ನದಿಯ, ತೀರ್ಥಹಳ್ಳಿಯ ತುಂಗಾ ನದಿಯ ತೀರದಲ್ಲಿ ಇರುವಂತಹ ದೇವಸ್ಥಾನ. ಇಲ್ಲಿಯೇ ನಡೆಯುವಂಥ ಶ್ರೀ ಎಳಮಾವಾಸ್ಯೆ ಜಾತ್ರೋತ್ಸವದಲ್ಲಿ ಇದರ ಈ ದೇವರ ಒಂದು ವೈಭವವನ್ನು ನಾವು ನೋಡ್ಬೋದು. ಮತ್ತು ಮತ್ತೆ ಹೇಳಬೇಕಂದ್ರೆ ಈ ದೇವಸ್ಥಾನಕ್ಕೆ ತುಂಬ ಹಳೆಯ ಚರಿತ್ರೆ ಒಂದು ಇದೆ. ಅದೇ ಈ ತುಂಗಾ ನದಿಯಲ್ಲಿ ಇರುವಂತಹ ಒಂದು ರಾವಣಪ್ಪ. ಈ ತೀರ್ಥಹಳ್ಳಿಯ ಒಂದು ಎಳಮಾವಾಸ್ಯೆ ಜಾತ್ರೆ ಬಂದ್ಬಿಟ್ಟು ತ್ರೀ ಡೇಸ್ ನಡೆಯುತ್ತೆ. ತ್ರೀ ಡೇಸಲ್ಲಿ ಏನು ಮಾಡ್ತಾರೆ ಅಂದರೆ, ಫಸ್ಟೇ ಬಂದ್ಬಿಟ್ಟು ತೀರ್ಥ ಸ್ನಾನ ಅಂತ ನಡೆಯುತ್ತೆ. ಅಲ್ಲಿ ಹೊಳೆಯಲ್ಲಿ ಒಂದು ರಾಮಣಪ್ಪ ಅಂತ ಇದೆ, ತೋರಿಸ್ತೀನಿ ನೆಕ್ಸ್ಟಲ್ಲಿ ಹೋಗ್ತೀನಿ ಇಲ್ಲಿ ಮುಗಿಸ್ಕೊಂಡು. ಆ್ಯಂಡ್ ಸೆಕೆಂಡ್ ಡೇ ಬಂದ್ಬಿಟ್ಟು ರಥೋತ್ಸವ, ಆ್ಯಂಡ್ ಥರ್ಡ್ ಡೇ ಬಂದ್ಬಿಟ್ಟು ತೆಪ್ಪೋತ್ಸವ. ಈ ತೆಪ್ಪೋತ್ಸವ ಅಂತೂ ಹೊಳೆಯಲ್ಲೇ ನಡೆಯೋದು. ತೆಪ್ಪೋತ್ಸವ ಅಂದರೆ ಹೊಳೆ ನಡೆಯೋದು, ಕಾಮನ್ ತೆಪ್ಪ ಅಂತ ಒಂದು ವರ್ಡ್ ಬಂದುಬಿಟ್ಟಿದೆಯಲ್ಲ, ಕಾಮನಾಗಿ ಗೊತ್ತಾಗ್ಬಿಡುತ್ತೆ ಎಲ್ಲರಿಗೂ. ಬಟ್ ಈ ತ್ರೀ ಡೇಸಲ್ಲಿ ಈ ಥರ್ಡ್ ಡೇ ತೆಪ್ಪೋತ್ಸವಕ್ಕೆ ಹೆಚ್ಚು ಜನ ಸೇರ್ ಸೇರ್ತಾರೆ. ಸೊ ಈ ದೇವಸ್ಥಾನ ತುಂಗಾ ನದಿಯಲ್ಲಿ ತೀರದಲ್ಲಿದೆ. ನಿಮ್ಗೆ ಕೇಳಿಸ್ತಿರ್ಬೋದು ಸೌಂಡು, ಹೊಳೆ ಹರಿತಿರೋದು. ಯೂಶ್ವಲಿ ಮಳೆಗಾಲ, ಹೊಳೆಯ ನೀರಿನ ಮಟ್ಟ ಸ್ವಲ್ಪ ಜಾಸ್ತಿನೇ ಇದೆ ಕಾಣ್ತೆ ಅಂತ ಅನ್ಕೊತೀನಿ. ಇದೇ ನೋಡ್ರಪ್ಪ ತುಂಗಾ ಹೊಳೆ. ಇದ್ರದ್ದು ಡ್ಯಾಮ್ ಬಂದ್ಬಿಟ್ಟು ಗಾದ್ನೂರಲ್ಲಿದೆ. ನೀವು ಏನು ಕೇಳ್ತೀವಿ ತುಂಗಾ ಭದ್ರ ತುಂಗಾ ಭದ್ರ ಅಂತೀರಲ್ಲ, ಆ ತುಂಗಾನೇ ಇಲ್ಲಿ ಹರಿತಾ ಇದೆ. ಇದೇ ಆ ತುಂಗಾ. ಇಲ್ಲೆಲ್ಲ ಕೆಲವು ದೇವಸ್ಥಾನಗಳು ಕಾಣ್ತಾ ಇದೆ ಈ ರಾಮೇಶ್ವರ ದೇವಸ್ಥಾನದ ಹಿಂದ್ಗಡೆ. ಇದ್ರ ಬಗ್ಗೆ ನನಗೆಲ್ಲ ಅಷ್ಟೊಂದು ಐಡಿಯಾ ಇಲ್ಲ, ಕೇಳೋಣ ಅಂದರೆ ಯಾರೂ ಜನ ಇಲ್ಲ ಈ ಬೆಳಗ್ಗೆ. ಈಗ ನಾವು ಹೊಳೆ ಹತ್ರ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಬಟ್ ಹೊಳೆ ಹತ್ರ ಯೂಶ್ವಲಿ ಈ ಮಳೆಗಾಲ ಟೈಮಲ್ಲಿ ಪೊಲೀಸರು ಇರ್ತಾರೆ. ಯಾಕಂದರೆ ಈ ಹೊಳೆ ಬಂದ್ಬಿಟ್ಟು ವರ್ಷದಲ್ಲಿ ಮಿನಿಮಮ್ ಎರಡು ಜನ ಈ ಹೊಳೆಯಲ್ಲಿ ಡೆತ್ ಆಗ್ತಾರೆ. ಇಂಟೆನ್ಷ್ನಲಿ ಏನು ಈಜು ಹೊಡಿಯೋಕ್ಕಂತ ಬಂದಿರ್ತಾರೆ, ಮಿಸ್ಸಾಗಿ ಹೋಗೇ ಬಿಡ್ತಾರೆ. ಇದು ಕಾಮನ್ ಆಗಿಬಿಟ್ಟಿದೆ. ಸೊ ಮಳೆಗಾಲದಲ್ಲಿ ಆ ಥರ ಏನೂ ಆಗಬಾರ್ದು, ನೀರಿನ ಪ್ರಮಾಣ ಬೇರೆ ಜಾಸ್ತಿ ಇರುತ್ತೆ ಅನ್ನೋಕ್ಕೋಸ್ಕರ ಪೊಲೀಸರು ಇರ್ತಾರೆ. ಈಗ ಇದಾರೋ ಇಲ್ಲೋ ಗೊತ್ತಿಲ್ಲ, ಬೆಳಗ್ಗೆ ಇರಲ್ಲ ಅಂತ ಮಾಡಿದ್ದೀನಿ. ಏನು ಈ ಸತಿ ಒಂದು ಜಾತ್ರೆಯಲ್ಲಿ ಒಂದು ಫನ್ನಿ ಇನ್ಸಿಡೆಂಟ್ ಆಗಿತ್ತು. ನಿಮಗೆಲ್ಲ ಗೊತ್ತಲ್ಲ, ಜಾತ್ರೆ ಅಂದ ತಕ್ಷಣ ಜಾಯಿಂಟ್ ವೀಲ್, ದೊಡ್ಡ ದೊಡ್ಡ ವೀಲ್ ತಿರ್ಗೋದು ಬಂದಿತ್ತು. ಈ ಸ ಈ ಸತಿ ಒಂದು ಬಂದುಬಿಟ್ಟಿತ್ತು ಗುರು. ಏನಂದ್ರೆ ಮೇಲ್ಗಡೆ ಹೋಗಿ ತಲೆ ಕೆಳಗಡೆ ಮಾಡಿಬಿಟ್ಟು ಐದು ನಿಮಿಷ ನಿಲ್ಲಿಸ್ಬಿಡ್ತಾರೆ. ಅಪ್ಪ ದೇವ್ರೇ, ದೇವ್ರಿಗೆ ಕೊಟ್ಟರು ಬೇಡ, ಕೂತಿದ್ದೆ ನಾನು. ಮೇಲ್ಗಡೆ ತಗೊಂಡೋಗಿ ತಲೆ ಕೆಳಗೆ ಮಾಡಿಬಿಟ್ಟು ಅಂದ, ಈ ಸೆಕೆಂಡ್ ನಿಲ್ಲಿಸ್ಬಿಟ್ಟ. ಅಲ್ಲಿ ಬೈದಿದ್ದೀನಿ ಬೈದಿನ ಬೈದಿ ಹೊಡ್ತಕ್ಕೆ ಎಲ್ಲರೂ ಅಶ್ವಿನಿ ದೇವತೆಗಳು ಅಸ್ತು ಅಂದ್ಬಿಟ್ಟಿದ್ದೆ. ಆ ನನ್ನ ಮಗ ನೆಕ್ಸ್ಟ್ ರೌಂಡ್ಲೆ ಸತ್ತೇ ಹೋಗ್ಬೇಕಿತ್ತು, ಅಸ್ತು ಅಂದಿಲ್ಲ, ಬತ್ಕೊಂಡ. ಆರು ಒಳಗೆ ಕ್ರೇಜಿ ಮೂಮೆಂಟು. ಏನು ಗೊತ್ತಾ, ಈ ವಂಡರ್ಲಾದೆಲ್ಲ ಹೋಗಿ ಕೂರ್ತೀವಿ, ಅಲ್ಲೆಲ್ಲ ಬೆಲ್ಟ್ ಹಾಕಿರ್ತಾರೆ, ಎಲ್ಲ ಬೆಲ್ಟ್ ಹಾಕಿರಲ್ಲ, ಆದರೂ ನಾವು ಕ್ರೇಜ್ ಮಾಡ್ಕೊಂಡು ಕೂತಿರ್ತೀವಿ. ಬಟ್ ಅದೇ ಏನೋ ಒಂಥರ ಕ್ರೇಜು. ತುಂಗಾ ನದಿ ಹತ್ರ ಬಂದ್ವಿ.
ಇಲ್ಲೂ ಯಾವ್ದ್ಯಾವುದೋ ದೇವಸ್ಥಾನ ಇದೆ, ಶ್ರೀ ರಾಮೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟ ದೇವಸ್ಥಾನನೇ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಏನೋ ಇದೆ. ಈಗ ನಾವು ತುಂಗಾ ನದಿಯ ತೀರದಲ್ಲಿದ್ದೀವಿ. ಓ ನೀರೆಲ್ಲ ಸ್ವಲ್ಪ ಇಳಿದಿದೆ. ಇಲ್ಲೊಬ್ಬರು ಕೂತಿದ್ರು, ಬಟ್ ಕೇಳಿದೆ ಅವರು ಪ ಇಲ್ಲಿ ಪಬ್ಲಿಕ್ಕೆಲ್ಲ ಹೊರಗಡೆ ಜನ ಅಂತ ಹೇಳಿದ್ರು. ಇಲ್ಲಿ ಬಗ್ಗೆ ಕೇಳೋಣ ಅಂತ ಯಾರೂ ಸಿಗ್ತಾ ಇಲ್ಲ. ನನಗೂ ಅಷ್ಟೊಂದು ಗೊತ್ತಿಲ್ಲ, ಸುಮ್ಮನೆ ತಪ್ಪು ತಪ್ಪು ಹೇಳಿ ಯಾಕೆ ಇಲ್ಲಿರೋ ಇದ್ರ ಬಗ್ಗೆ ಹಾಳು ಮಾಡೋದು. ಬಟ್ ಒಂದು ಸಣ್ಣ ಕತೆ ಗೊತ್ತು. ಅದಕ್ಕಿಂತ ಮುಂಚೆ ಆ ರಾಮಣಪ ಅನ್ನೋದು ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ. ಅಲ್ಲಿ ಕಾಣ್ತಾ ಇದೆಯಲ್ಲ ಹೊಳೆಯ ಮಧ್ಯದಲ್ಲಿ ಒಂದು ಮಂಟಪ, ಅದೇ ಬಂದ್ಬಿಟ್ಟು ರಾಮಣಪ. ಇದಕ್ಕೆ ಒಂದು ತುಂಬ ದೊಡ್ಡ ಹಿನ್ನೆಲೆ ಇದೆ. ಆ ಹಿನ್ನೆಲೆ ಸ್ಟೋರಿ ಇದು ಅಷ್ಟು ಫೇಮಸ್ ಆಗಿಲ್ಲ. ಇದು ಈ ರಾಮಣಪ ಹಿಂದ್ಗಡೆ ಇರೋ ಮತ್ತೊಂದು ಸ್ಟೋರಿ ಇದೆ, ಅದು ಬಂದ್ಬಿಟ್ಟು ತುಂಬ ಫೇಮಸ್ಸು. ಅದೆಲ್ಲ ಯೂಶ್ವಲಿ ಕೇಳಿರ್ತೀರ. ಅದು ಆ ಸ್ಟೋರಿ ಏನಂತ ಹೇಳ್ಬೇಕಾ ಹೇಳ್ತೀನಿ ತಾಳಿ. ಏನು ಸೈಕಾಗಿ ಹರಿತಾ ಇದೆ ನೋಡ್ತೀರ, ನೀರಿನ ಸೌಂಡ್ ಕೇಳ್ತಿದ್ರೆ ಹಂಗೆ ಕೇಳ್ತಾ ಇರೋಣ ಅನಿಸ್ತಿದೆ. ನನ್ನ ವಾಯ್ಸ್ಗಿಂತ ಮೋಸ್ಟ್ಲಿ ನೀರಿನ ಸೌಂಡೇ ಜಾಸ್ತಿ ಇರ್ಬೋದು. ಮತ್ತು ತೀರ್ಥಹಳ್ಳಿಯ ಈ ತುಂಗಾ ನದಿಗೆ ಬಂದ್ಬಿಟ್ಟು ಬ್ರಿಡ್ಜು ಬಂದ್ಬಿಟ್ಟು ತುಂಬ ಫೇಮಸ್ಸು. ಅದನ್ನು ಕರೆಕ್ಟಾಗಿ ಇಲ್ಲಿ ಕಾಣ್ತಿಲ್ಲ, ಮುಂದೋದ್ಮೇಲೆ ತೋರಿಸ್ತೀನಿ. ಬಟ್ ಅದಕ್ಕಿಂತ ಮೊದಲೇ ನಿಮಗೆ ಹೇಳ್ದಲ್ಲ ರಾಮಣಪದ ಬಗ್ಗೆ ಒಂದು ಸ್ಪೆಷಾಲಿಟಿ, ಅದಕ್ಕೊಂದು ಕತೆ ಇದೆ ಹಿಂದ್ಗಡೆ ಅಂತ, ಅದನ್ನು ಹೇಳ್ತೀನಿ. ನೀವೆಲ್ಲ ಪರಶುರಾಮನ ಕತೆ ಕೇಳಿದ್ದೀರಿ, ಆಲ್ಮೋಸ್ಟ್ ಎಲ್ಲ ಕೇಳಿರ್ತೀರಿ. ಕೇಳಿಲ್ಲ ಅಂದರೂ ಒಂದು ಟೂ ಡೇಸ್ ಬ್ಯಾಕಿಂದು ಡ್ರಾಮಾ ಜೂನಿಯರ್ಸ್, ಅಂದರೆ ಟೂ ಡೇಸ್ ಅಲ್ಲಿ ಟೂ ವೀಕ್ ಬ್ಯಾಕ್ದು ಡ್ರಾಮಾ ಜೂನಿಯರ್ಸ್ ಎಪಿಸೋಡ್ ನೋಡಿ ಅದರೆಲ್ಲ ಕತೆ ಬಂದಿದೆ. ಆ ಪರಶುರಾಮ ಅಂತ ಪರಶುರಾಮ ಏನು ಮಾಡ್ತಾನೆ, ತನ್ನ ತಾಯಿಯ ತಲೆಯನ್ನು ಕಡಿತಾನೆ ತನ್ನ ತಂದೆಯ ಆಜ್ಞೆಯಂತೆ. ಆ ತಾಯಿ ತಲೆನ ಕಡ್ದ ಕತ್ತಿಲಿರೋ ರಕ್ತ ಎಲ್ಲಿ ತೊಳೆದ್ರು ಹೋಗ್ತಿರಲ್ಲ. ಆ ಆ ಕತ್ತಿಯ ರಕ್ತ ತೊಳ್ಕೊತ ಎಲ್ಲೂ ಹೋಗ್ತಿರಲ್ಲ, ಹಂಗೆ ಬರ್ತಾ ಇರ್ತಾನೆ. ಒಂದ್ಸತಿ ಬಂದಾಗ ಏನಾಗುತ್ತೆ, ತುಂಗಾ ನದಿಯ ತೀರದಲ್ಲಿ ಮಲಗ್ತಾನೆ. ಮಲಗಿದಾಗ ತನ್ನ ಕತ್ತಿ ಹೋಗ್ಬಿಟ್ಟು ಅಲ್ಲಿ ರಾಮಕೊಂಡ ಅಂತ ಒಂದು ಹೊಂಡ ಇದೆ. ಆ ಹೊಂಡದಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ಎಲ್ಲ ಕೆತ್ತಿದ್ದಾರೆ, ಏನೇನೋ ಬರ್ದಿದ್ದಾರೆ, ಕತೆಗಳನ್ನು ಬರ್ದಿದ್ದಾರೆ ಆ ಪರಶುರಾಮಂದು. ಈಗ ಹೋಗಿ ತೋರ್ಸೋಕ್ಕಾಗೋದಿಲ್ಲ, ಇನ್ನು ಬೇಸಿಗೆ ಟೈಮಲ್ಲಿ ತೋರಿಸ್ಬೇಕು. ನೆಕ್ಸ್ಟ್ ಎಳಮಸ ಟೈಮಲ್ಲಿ ಖಂಡಿತವಾಗ್ಲೂ ಬ್ಲಾಗ್ ಮಾಡ್ತೀನಿ, ಆವಾಗ ಹೋಗಿ ಅಲ್ಲಿ ತೋರಿಸ್ತೀನಿ. ಬಟ್ ಅಲ್ಲಿ ಏನು ಬರ್ದಿದ್ದಾರೆ ಅದ್ರ ಪ್ರಕಾರ, ಇಲ್ಲಿ ಜನ ತಿಳಿದಿರೋ ಪ್ರಕಾರ ಆ ಕೊಂಡದಲ್ಲಿ ಕತ್ತಿ ಬಿದ್ದು ಬಿದ್ದಿರುತ್ತೆ. ಆವಾಗ ಅವನು ಎದ್ದಾಗ ಕತ್ತಿ ಹುಡುಕ್ತಾನೆ, ಕೆಳಗೆ ಬಿದ್ದಿರುತ್ತೆ ನೀರಿಗೆ, ಎತ್ತಿ ನೋಡ್ತಾನೆ, ರಕ್ತದ ಕಲೆ ಪೂರ ಹೋಗಿರುತ್ತೆ. ಆವಾಗ ಅವನು ರಾಮಕೊಂಡ ಅಂತ ಹೇಳಿ ಇದು ಮಾಡ್ತಾರೆ. ಹಾಗೆ ಬಂದ್ಬಿಟ್ಟು ಕರೆಕ್ಟಾಗಿ ಗೊತ್ತಿಲ್ಲ, ತಪ್ಪಾದ್ರೆ ತಪ್ಪು ತಿಳ್ಕೊಬೇಡಿ. ಆಮೇಲೆ ಅವು ತ ಪರಶುರಾಮನೇ ಇಲ್ಲಿ ರಾಮೇಶ್ವರವನ್ನು ಪ್ರತಿಷ್ಠಾಪನೆ ಮಾಡಿ, ರಾಮೇಶ್ವರ ಈಶ್ವರನ ಪ್ರತಿಷ್ಠಾಪನೆ ಮಾಡಿ ರಾಮೇಶ್ವರ ಎಂದು ಹೆಸರಿಡ್ತಾನೆ ಅಂತೆಲ್ಲ ಹೇಳಿದ್ದಾರೆ. ಬಟ್ ಕರೆಕ್ಟಾಗಿ ನನಗೆ ಗೊತ್ತಿಲ್ಲ. ಇಲ್ಲಿ ಕೇಳೋಣ ಅಂದರೆ ಯಾರೂ ಜನ ಬರ್ತಾ ಬರ್ತಾ ಇಲ್ಲ, ಯಾಕೋ ಇಷ್ಟು ಬೆಳಗ್ಗೆ ಮುಂಚೆ ಆಗಿದೆ. ಸೊ ಇದೊಂದು. ಮತ್ತು ಇನ್ನೊಂದು ರಾಮಣ್ಣಪದ ಬಗ್ಗೆ ಕ್ರೇಜಿ ಥಿಂಗ್ ಅಂದರೆ, ನಾವು ಸ್ಕೂಲಲ್ಲಿ ಇರ್ಬೇಕಾದ್ರೆ ಅಷ್ಟು ಈ ಅವಾಗೇನು ಗುರು, ಈಗಲೂ ಕೂಡ ಕಾಲೇಜಲ್ಲಿ ಇರ್ಬೇಕಾದ್ರೆ ರಾಮಣ್ಣಪ್ಪ ಮುಳುಗ್ತು ಅಂದರೆ ರಜಾ ಅಂತ. ಮಳೆಗಾಲ ಬಂದುಬಿಟ್ರೆ ಏನು ನೆರೆ ಹೊಳೆ ಏನು ಹಾನಿ ಆಯಿತು ನೋಡಲ್ಲ, ನಮ್ಮ ಸ್ಕೂಲ್ ಮಕ್ಕಳೆಲ್ಲ ಬಂದುಬಿಟ್ಟು ಬರೀ ನೋಡೋದು ರಾಮಣ್ಣಪ್ಪ ಮುಳುಗ್ತಾ ಇಲ್ಲ. ರಾಮಣ್ಣಪ್ಪ ಮುಳುಗ್ತಾ ಗೌರ್ಮೆಂಟ್ ಅನೌನ್ಸ್ ಮಾಡೋದೇ ಬೇಡ, ನಾವೇ ರಜಾ ಅಂತ ಫಿಕ್ಸ್ ಆಗಿಬಿಟ್ಟು ಮನೇಲಿ ಉಳ್ಕೊಬಿಡೋದು. ಈ ಸತಿ ಅಂತೂ ಲಾಸ್ಟ್ ಒಂದು ಫಿಫ್ಟೀನ್ ಡೇಸಿಂದ ರಾಮಣ್ಣಪ್ಪ ಮುಳುಗೇ ಇತ್ತು. ಕಾಲೇಜಿಗೆ ರಜಾ ಕೊಟ್ಟಿಲ್ಲ, ಬರೀ ಸ್ಕೂಲ್ಗಳಿಗೆ ಮಾತ್ರ ರಜಾ ಕೊಟ್ಟು. ಹೋಪ್ಫುಲಿ ನಾನು ಅಂದ್ಕೊಂಡಿಕ್ಕಿಂತ ಕೆಟ್ಟನಾಗಿ ವ್ಲಾಗ್ ಮುಗಿಸಿದ್ದೀನಿ.
ಏನು ಗುರು ಇವನೇ ಕೆಟ್ಟನಾಗಂತವನೇ ಅಂತಿದ್ದೀರಾ? ಹೌದು, ಏನೇನೋ ಪ್ಲ್ಯಾನ್ ಮಾಡಿದ್ದೆ, ಹೆಂಗೆ ಹೇಳ್ಬೇಕು ಗುರು, ಹಿಂಗೆ ಹೇಳಬೇಕು, ಅವ್ರವ್ರ ಯೂಟ್ಯೂಬರ್ ನೋಡಿ ನಿಜ ವ್ಲಾಗ್ ಮಾಡೋದು ತುಂಬಾ ಕಷ್ಟ ಅಂತ ಇವತ್ತು ಗೊತ್ತಾಯಿತು. ಬಟ್ ನೆಕ್ಸ್ಟ್ ಟೈಮ್ ಇದಕ್ಕಿಂತ ಸ್ವಲ್ಪನಾದ್ರು ಬೆಟರ್ಮೆಂಟಲ್ಲಿ ಬರ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಬಟ್ ಇವತ್ತಂತೂ ಅಲ್ಲಿ ಫಸ್ಟಿಗೆ ಹೋಗ್ಬೇಕಾದ್ರೆ ಯಾರು ಹುಡುಗರು ಹಿಂದ್ಗಡೆಯಿಂದ ಬಂದುಬಿಟ್ರು. ಯಪ್ಪ ದೇವ್ರೇ, ನನಗಂತೂ ಫುಲ್ ಭಯ ಭಯ. ಚಿಕ್ಕ ಚಿಕ್ಕ ಮಕ್ಳು ಗುರು, ಅವರು ನೋಡಿ ನಂಗೆ ಭಯ ಆಗ್ತಿದೆ. ಬಟ್ ಏನೋ ಒಂದು ಸಾಧಾರಣ ಮಟ್ಟಿಗೆ ಮಾಡಿ ಬಿಸಾಕಿದ್ದೀನಿ ವ್ಲಾಗನ್ನು. ನೋಡಿ ಸಪೋರ್ಟ್ ಮಾಡಿ, ಏನು ಚೇಂಜಸ್ ಮಾಡ್ಕೋಬೇಕು ಅಂತ ಹೇಳಿ ಹೇಳಿ. ಇಲ್ಲಾಂದರೆ ಕಮೆಂಟ್ ಬಾಕ್ಸಲ್ಲಿ ಏನು ಕೆಟ್ಟನಾಗಿದೆ ಅಥವಾ ಯಾವ್ದಾದ್ರು ಸ್ಲ್ಯಾಗ್ ಯೂಸ್ ಮಾಡಬೇಕಿದ್ರೆ ಯಾವ ಸ್ಲ್ಯಾಗ್ ನಿಮ್ಗೆ ಇಷ್ಟ ಆಯಿತು ಆ ಸ್ಲ್ಯಾಗನ್ನು ಕಂಟಿನ್ಯೂ ಮಾಡಿ ಅಂತ ಹೇಳಬೇಕಂತಿದ್ರೆ ಹೇಳಿ, ಕಂಟಿನ್ಯೂ ಮಾಡೋಣ. ಸೊ ಆಮೇಲೆ next comment, like and dislike. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಮುಲಾಜೆ ನೋಡಬೇಡಿ, ಡಿಸ್ಲೈಕ್ ಮಾಡಿ. ವೀಡಿಯೋ ಅಂತ ನೋ ನೋಡಿದ್ದೀರ ಇಲ್ಲಿ ತನಕ ಕೇಳಿದ್ದೀರ ಅಂದರೆ ವೀಡಿಯೋ ನೋಡಿರ್ತೀರಿ, ಶೇರ್ ಮಾಡಿ. ಆದಷ್ಟು ಕೆಟ್ಟನಾಗಿರೋ ಶೇರ್ ಮಾಡಿ, ಕೆಟ್ಟನಾಗಿ ಚೆನ್ನಾಗಿರೋ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ನಾವು ಮತ್ತೊಂದು ಸ್ಟ್ರೀಟಿನ ವ್ಲಾಗ್ ಬರುತ್ತೆ, ಅಲ್ಲಿ ತನಕ ವೆಯ್ಟ್ ಮಾಡಿ. Until then take care, bye bye all Malnadians.